ವಿಶೇಷವಾದಿನಿ ನಮ್ಮ ಮಾತಿರ್ಲ ಜೊತೆ ಸೇರೋಂದಿ ನಾವು ಶುಕ್ರವಾರದ ದಿನ ಬಂದಾಗ ಫಿಲ್ಮ್ ಇಂಡಸ್ಟ್ರಿಗೆ ಒಂಜಿ ರೀತಿದ ಖುಷಿ ಸಂತಸ ಅಂದ ಪನೊಲಿ. ಬಹುಶಃ ಒಂಜೊಂಜಿ ಸಿನಿಮಾ ರಿಲೀಸ್ ಆವೊಂದಿ ಪುನಂಚಿನಗಳಿಗೆ ಐಟ್ ಇನಿ ನಮ್ಮ ವಿಶೇಷವಾದ ಬತ್ತ ಸೇರೋಂದಿ ನಾವು ನಮ್ಮ ಮಾತೆರೆಗ್ಲ ಖುಷಿತ ವಿಚಾರ ಪಂಡಲ ತಪ್ಪ ಬಂದ್ ಅವು Pili Panja Pratheek U Poojary ಮೆರ್ನ ನಿರ್ಮಾಣಡ್ Bharath Shetty ಮೆರ್ನ ನಿರ್ದೇಶನಡ್ ನಡತೊಂದಿ ಪುನಂಚಿನ ಬಾರಿ ಪೊರ್ಲ ಸಿನಿಮಾ. ಅಂಚನೆ ಆರ್ ಧನರಾಜ್ ನಮ್ಮೊಟ್ಟುಗುಲ್ಲೇರೆ ಆರ್ಲ ಜೊತೆ ಅವಡು ಪಂದ ಭಿನ್ನ ಮಲ್ತೊಂದುಲ್ಲೆ. ಪ್ರಕಾಶ್ ಪಾಂಡೇಶ್ವರ ಐತೊಟ್ಟುಗು ಮಾತ ಗಣ್ಯರ್ ನಕಲ್ ಜೊತೆ ಅವಡು. ಬಹುಶಃ ಇನಿತ ಈ ಲೇಸರ್ ಜೊತೆ ಸೇರ್ದಿನಂಚಿನ ಬಿನ್ನೆರ್ ನಕ್ಲೇನ್ ಎದುಕೊಂದವ್ಯನ್ನ ಕರ್ತವ್ಯ. ನಮ್ಮ ನಮ್ಮದು ಬೈದಿನಂಚಿನ ಮಾತ ದೈವ ದೇವರ ನಕ್ಲೆಗ್ ಭಕ್ತಿದ ನೀಟಪ್ಪ ಅಡ್ಡನ ಬುರೊಂದು ಇನಿತ ಈ ಲೇಸನ ಆರಂಭ ಮಲ್ತೊಂದುಲ್ಲ. ಬತ್ತಿ ಬಿನ್ನೆರನ್ ಎದುಕೊಂದು ನಮ್ಮ ಸಂಸ್ಕೃತಿಗೆ ಈ ನೆಲೆಟ್ ಇನಿತ ಈ ಲೇಸಗ ಜೊತೆ ಒಂದುಲ್ಲೇರೆ ಶ್ರೀಯುತ ವಿಜಯ್ ಕುಮಾರ್ ಕುಡಿಯಾಲ್ ಬೈಲ್ ನಮ್ಮ ಇನಿತ ಇನಿ ಪೊರ್ಲ ಲೇಸಗ ಬೈದಿನ ಕರೆಗೆ ಪ್ರೀತಿದ ಸೊಲ್ಮೆಲ್ ಸಂದಾಯ್ತ ಮಲ್ತೊನವೆ. ಅರೆಗೆ ನಮ್ಮ ನಿರ್ಮಾಪಕರು ಶಾಲನ್ನು ಪೂದೆತ್ತದ ಪುಷ್ಪನ ಕೊರ್ದು ಈ ಲೇಸಿಗೆ ಎದುಕೊ ನೋಡು ಪಂದ ಭಿನ್ನಾಯ ಮಲ್ತೊನವೆ. ನಮ್ಮ ನಮ್ಮದು ಬೈದಿನಂಚಿನ ಮಾತ ಹಿರಿಯರ್ ನಕಲ್ನ ಒಟ್ಟು ಸೇರ್ದಿನ ಮಾತ ದೈವ ದೇವರನ ಅನುಗ್ರಹ ನಮಕ್ ಮಾತರೆಗ್ಲ ಬೋರ್ಡ್ ಪನ್ಪುನ ನಿಲೆಟ್ ಒಂಜಿ ತುಡರನ ಕಂದ ಕತ್ತಲೆಡ್ದು ಬಲ್ಪುದಂಚಿಗೆ ಅಜ್ಞಾನದ ಸುಜ್ಞಾನದಂಚಿಗೆ ಕೊನಪುನ ಶಕ್ತಿ ಉಂಡಿಗೆ ಆ ತುಡರೆಗೆ ನಮ್ಮ ಮಾತೆಲ್ಲ ಜೊತೆ ಸೇರ್ದು ಈ ತುಡರನ ಅರ್ಲಾದ್ ಇನಿತ ಈ ಲೇಸನ ಪೊರ್ಲು ಮಲ್ತು ಕೊರಡು ಬಂದ ಮಾತ ಬಿನ್ನೇರ್ ನಕಲ್ನ ಭಿನ್ನಾಯ ಮಲ್ತನವೆ. ಕತ್ತಲೆಡ್ದು ಬಲ್ಪುದಂಚಿ ಅಜ್ಞಾನದ ಸುಜ್ಞಾನದಂಚಿ ಪೋಪುಲ ಕಾವಡ ನಮ್ಮ ಚಲನಚಿತ್ರ ಯಶಸ್ವಿ ಆವಡ ಪನ್ಪುನ ನಿಲೆಟ್ ಮಾತೆರ್ಲ ಬರಿ ಪೊರ್ಲ ತುಡರನ ಅರ್ಲಾದ್ ಈ ಲೇಸನ ಪೊರ್ಲು ಮಲ್ತು ಕೊರಡು ಬಂದ ಭಿನ್ನಾಯ ಮಲ್ತೊಂದುಲ್ಲ.
ಈ ಪೊರ್ಲ ಲೇಸಡ್ ಪೊರ್ಲ ಸಿನಿಮಾಡ್ ಬಹುಶಃ ಮಸ್ತ್ ಜನ ಕಲಾವಿದರ್ ನಕ್ಲುಲ್ಲೇರೆ, ಹಿರಿಯ ಕಲಾವಿದರ್ ನಕ್ಲುಲ್ಲೇರೆ, ಹೊಸ ಕಲಾವಿದರ್ ನಕ್ಲುಲ್ಲೇರೆ. ಅಂಚಾದ ನಮ್ಮ ಸಿನಿಮಾ ಮಾತೆರ್ಲ ತೂಕ ಪನ್ಪುನ ನೆಲೆಟ್ ಮಿತ್ ಮಸ್ತ್ ಜನ ಬಿನ್ನೆರ್ ನಕ್ಲುಲ್ಲೇರೆ. ಅಂಡ್ ಒಂಜಿ ರಡ್ಡ್ ಬಿನ್ನೆರ್ ನಕ್ಲಕ್ಲ ಪೊರ್ಲ ಪಾತೆರನ್ ಪಾತೆರ್ವೆರ್. ಎನಿಟೆಡ್ ನಮ್ಮ ಇನಿತ ಇಲೇಸೆಡ್ ಜೊತೆ ಆದಿ ಪುನಂಚಿನ ಭಾಜಪದ ಜಿಲ್ಲಾಧ್ಯಕ್ಷರಾದಿ ಪುನಂಚಿನ ಸತೀಶ್ ಕುಂಪಳ್ಳ ಸರ್ ನಮ್ಮನ್ನು ಮಾತೆರೆಲ್ಲ ಉದ್ದೇಶಿಸಾದ ಪೊರ್ಲ ಪಾತೆರ ಪಾತೆರೋಡ ಬಂದು ಭಿನ್ನ ಮಲ್ತೊಂದುಲ್ಲೆ.
ಊರ್ದ ದೇವರನು ಅಂಚನೆ ಶ್ರೀಕೃಷ್ಣ ಪರಮಾತ್ಮನ ಭಕ್ತಿಡ್ ಪ್ರಾರ್ಥನೆ ಮಲ್ತೊಂದು ನಮ್ಮ ತುಳುನಾಡದ ವಿಶೇಷವಾದ ನಮ್ಮ ತುಳುನಾಡು ಬಾರಿ ಮಲ್ಲ ಪೆರ್ಮೆದ ಜಾನಪದ ಅಂದು ಪುಣೆ ಅವು ಪಿಲಿತ. ಆ ಪಿಲಿತ ಪುದರ್ಡೆ ಇನಿ ಪಿಲಿ ಪಂಜ ಪನ್ಪುನಂಚಿನ ಚಲನಚಿತ್ರನ ನಿರ್ಮಾಣ ಮಲ್ಪುನ ಮುಖಾಂತರ ನಮ್ಮ ತುಳುನಾಡಿಗೆ ಹೊಸ ಕೀರ್ತಿನ ಕನಪುನಂಚಿನ ಕೆಲಸಲೇನೆ ಭರತ್ ಶೆಟ್ಟಿ ಬೊಕ್ಕ ಪ್ರತೀಕ್ ಪೂಜಾರಿ ಬೊಕ್ಕ Ramesh Rai Kukkuvalli ಮಲ್ತೇರು. ವಿಶೇಷವಾದ ಸುರುಕಾದ ಅಕ್ಲೆಗ್ ಅಭಿನಂದನೆ ಈ ಸಂದರ್ಭ ಸಲ್ಲಿಸ. ನಮ್ಮೊಟ್ಟಿಗೆ ಮಜ್ಜನ ವಿಜಯನಾರ್ದ ಬತ್ತನ ಮಾತ ಮಸ್ತ್ ಜನ ಹಿರಿಯಕ್ಲು ಉಲ್ಲೇರು. ಯಾರನ್ನ ಪುದರ್ ಪನ್ಪುನು ಯಾರನ್ನ ಮಾತೆರ್ನೆಲ್ಲ ಪನೋಡು ದಯಬಂಡ ಪೂರ ಎಲ್ಲ ನಮ್ಮ ಆತ್ಮೀಯರು. ಇನಿ ಮಸ್ತ್ ಖುಷಿ ಆಪುಂಡು. ಒಂಜಿ ಕಾಲಡೆ ತುಳು ಎಂಚ ಎತ್ತಿನ ಪಂಡದು ನಂಗೆ ಮಾತೆರೆಲ್ಲ ಗೊತ್ತುಂಡು. ಇನಿ ತುಳು ನಾಟಕ ರಂಗಡ್ದು ವಿಜಯನ್ನ ಇರ್ನ ಮುಖಾಂತರ ವಿಶೇಷವಾದ ಇರ್ನಂಚಿನ ಒಂಜಿ ಜನಕ್ಲೆರ್ದಾತ್ರ ಇನಿ ನಮ್ಮ ಸಿನಿಮಾ ರಂಗಡ್ ಅತ್ಯಂತ ಯಶಸ್ವಿದ ಪಥದ ಪಥದ ಕಡೆಗೆ ನಮ್ಮ ಪೋಂದುಲ್ಲ. ಇನಿ ಪ್ರತೀಕ್ ಪೂಜಾರಿ ಬೊಕ್ಕ ಭರತ್ ಶೆಟ್ನ ಇಂಚಿತ್ತಿನ ಒಂಜಿ ಪ್ರಯತ್ನದ ನೇಕ್ ಐಕ್ ಬೆಂಗಾವಲ ಆದಿಪ್ಪುನಂಚಿನ ರಮೇಶ್ ರೈ ಕುಕ್ವಲ್ಲಿನ ಐತೊಟ್ಟಿಗೆ ಐಟುಪ್ಪುನಂಚಿನ ಪೂರ ಕಲಾವಿದರು ಬೊಕ್ಕ ಕಲಾವಿದರು ಅತ್ತಂಡಲ ಐತ ಪಿರೋಡ್ ಮಸ್ತ್ ಜನ ಬೇಲೆ ಮಲ್ತಿನ ಕ್ಲುಪ್ಪೇರು. ಐದುಲ ಜಾಸ್ತಿ ಈ ಪಿಕ್ಚರ್ ಜನಮಾನಸದ ನಡುಟು ಬಾರಿ ಯಶಸ್ವಿಯಾದ ನಡಪೋಡು ಒಂದು ಪಂಡದ ಆಸೆ ದೀದ ಬೈದಿನ ಮಸ್ತ್ ಜನಕುಲುಲ್ಲ, ಮಸ್ತ್ ಮಾತೆರ್ನಲ ಪ್ರೋತ್ಸಾಹ ಮಸ್ತ್ ಅಗತ್ಯ ಉಂಡು. ಈ ಪಿಕ್ಚರ್ ಮಲ್ತಿನಕುಲ್ಲ ಬೊಕ್ಕ ಈ ಪಿಕ್ಚರ್ ಯಶಸ್ವಿ ಆವಡಂದಾಂಡ ತೂಪುನಕ್ಲ ಸಂಖ್ಯೆ ಜಾಸ್ತಿ ಆಂಡ ಮಾತ್ರ ಈ ಪಿಕ್ಚರ್ ಯಶಸ್ವಿ ಆರೆ ಸಾಧ್ಯ. ಒಂಜಿ ಎಡ್ಡೆ ಪಿಕ್ಚರ್ ಕೊರಡು ಪನ್ಪುನ ನಿಲೆಟ್ ಎಡ್ಡೆ ರೀತಿದ ಯೋಚನೆ ಮಲ್ತದೆ, ಎಡ್ಡೆ ರೀತಿದ ಆ ಒಂಜಿ ಕಾನ್ಸೆಪ್ಟ್ ಅನ್ನು ದೀವೊಂದು ಈ ಪಿಕ್ಚರ್ನ ಮಲ್ತೇರು. ಐಕ್ ಪೂರಕವಾದ ನಮ್ಮ ಮಾತೆರ್ಲ ಸಹಕಾರ ಕೊರ್ಪುನಂಚಿನ ನಮ್ಮ ಮಾತೆರ್ಲ ಆದ್ಯ ಕರ್ತವ್ಯ, ನಮ್ಮ ಮಾತೆರ್ಲ ಸಹಕಾರ ಕೊರ್ಕ ತುಳು ಚಿತ್ರರಂಗ ಅತ್ಯಂತ ಯಶಸ್ವಿಯಾದ ಬುಲೆ ಬುಲೆಪುನಂಚಿನ ಈ ಸಂದರ್ಭಡ್ ಈ ಪಿಲಿ ಪಂಜ ಪನ್ಪುನ ಪಿಕ್ಚರ್ ಬಾರಿ ದಾಖಲೆದ ಪ್ರದರ್ಶನ ಆತನಿಗೆ ದಕ್ಷಿಣ ಕನ್ನಡ ಜಿಲ್ಲೆಡ್ ಆತಂಡ ಇಡೀ ದೇಶದಾದ್ಯಂತ ತುಳುವೆರೆಗೆ ಬಾರಿ ಎಡ್ಡೆ ರೀತಿದ ಒಂಜಿ ಚಲನಚಿತ್ರ ಕೊರ್ತೆರಿಗೆ ಅಂತ ಪನ್ಪುನ ಪುದರ್ ಮೆನ್ಕದ ಬರಡಂದು ಈ ಸಂದರ್ಭಡ್ ದೇವರಡ ಪ್ರಾರ್ಥನೆ ಮಲ್ತೊಂದು ಈ ಪಿಕ್ಚರ್ ಅತ್ಯಂತ ಯಶಸ್ವಿ ಆಡು. ನಮ್ಮ ಮಾತೆಲ್ಲ ತೂಕ, ನಮ್ಮ ಮಾತೆರೆಗಳ ತುಯ್ಯರ ಬನ್ಕ, ನಮ್ಮ ಪೂ ಮಾತೆರೆಲ್ಲ ತುಯ್ಯರ ಲೆತೊಂದು ಬರ್ಕ ಅಂದ್ ಈ ಸಂದರ್ಭಡ್ ಮಾತೆರಡಲ ವಿನಂತಿ ಮಲ್ತೊಂದು ಶುಭಾಶಯದ ಪಾತ್ರ ಪಂಡದ ಎನ್ನ ಪಾತ್ರ ಅಂತವೇ. ಜೈನ್ ಜೇಕರ್.
ನಮಸ್ಕಾರ ಮಾತಾಡಿಗ್ಲ.
Bharath ಶೆಟ್ಟರ್ನ ಪ್ರಥಮ ನಿರ್ದೇಶನದ ಸಿನಿಮಾ, ಪ್ರತೀಕ್ನ ಪ್ರಥಮ ನಿರ್ಮಾಣದ ಸಿನಿಮಾ. ಈ ಸಿನಿಮಾ ಯಶಸ್ವಿ ಆವಡ್. ಪಿಲಿ ಪಂಜ ಇಡೀ ತುಳುನಾಡದ ಪೂರ ಪ್ರೇಕ್ಷಕರನ್ನು ಕುಡ್ತು ಲಕ್ಕದ ಟಾಕೀಸ್ ಬರ್ಪಿಲಕ ಮಲ್ಪಾಡು. ಕಲಾವಿದರಿಗೆ, ತಂತ್ರಜ್ಞರಿಗೆ ಮಾತ್ರಗಳ ಶುಭಾಶಯ ಕೋರಂದು.
ಮಸ್ತ್ ಸಂತೋಷದ ದಿನ ದಿನ ಇನಿ ನಮ್ಮ ತುಳುನಾಡುಡೆ ಇನಿ ಪಿಲಿ ನಲಿಕೆ ಪಂಡಂಡ ಐಕೊಂಜಿ ವಿಶೇಷವಾಯಿನ ಸಾಂಸ್ಕೃತಿಕದ ಒಟ್ಟುಗು ಧಾರ್ಮಿಕ ಹಿನ್ನೆಲೆ ಇತ್ತಿನ ಈ ಒಂಜಿ ಕಥಾವಸ್ತುನು ಪತೊಂದು ಇನಿ ಪಿಲಿ ಪಂಜ ಪನ್ಪುನಂಚಿನ ಒಂಜಿ ತುಳು ಪಿಕ್ಚರ್ನ ಮಲ್ಪರೆ ನಮ್ಮ ಪ್ರತೀಕ್ ಪೂಜಾರ್ಲು ಅಂಚನೆ ಭರತ್ ಶೆಟ್ರು ಅಂಚನೆ ನಮ್ಮ Ramesh Rai Kukkuvalli ಮೇರ್ನ ತಂಡ ಬಾರಿ ದಿನೊಡ್ದು ನಮ್ಮ ಜಿಲ್ಲೆದ ಹಿರಿಯ ಬೊಕ್ಕ ಮಾತ ಕಿರಿಯ ಕಲಾವಿದರನ್ನ ಒಟ್ಟು ಮಲ್ತೊಂದು ಒಂಜಿ ಎಡ್ಡೆ ಪ್ರಯತ್ನ ಮಲ್ತದ ಈ ತುಳುನಾಡದ ಸಂಸ್ಕೃತಿ ನನಾತ್ ಆ, ಕ- ಐತ ಕೀರ್ತಿನ ನನಾತ್ ದೆರ್ಪೊಡೊಂದು ಪನ್ಪುನಂಜಿ ವಿಚಾರೊಡು ಈ ಮೂವಿನ ಮಲ್ತದೇರು. ಬಹುಶಃ ಇನಿ ಈ ಪಿ- ಈ ಒಂಜಿ ಮೂವಿ ನನಾತ್ ಮಾತ ಜನಕಲ್ನ ಮನಗೆಂದದು ಮಾತ ತುಳು ಪಿಕ್ಚರ್ಲೆಗ್ ಒಂಜಿ ಸಹಕಾರ ಮಲ್ಪುನ ನಮ್ಮ ಮಾತರ್ನಲ ಕರ್ತವ್ಯ. ಇನಿ ತುಳುನಾಡಿದ ಉವೇ ಬೇಲೆ ತುಳುನಾಡದ ಜವನೆರಾವಡ್ ಅತ್ ನಮ್ಮ ತುಳುನಾಡದ ಜನಕುಲು ಎಂಚಿನ ಮಲ್ತಲ್ಲ ಅವು ಯಶಸ್ವಿ ಆಪುಣೊಂದು ಪನ್ಪುನಂಚಿನ ಇನಿ ನಂಕ್ ಮಾತ್ ಖಂಡಿತವಾದ್ಲ ಈ ಒಂಜಿ ಸಿನಿಮಾದ ಮುಖಾಂತರ ನಮ್ಮ ತುಳುನಾಡದ ಕೀರ್ತಿ ನನಾತ್ ಆ, ಮೆ- ಎತ್ತರಗು ಮುಟ್ಟಾಡ ಪಂಡ ಆರ ಈ ಒಂಜಿ ಪಿಕ್ಚರ್ಗೆ ಶುಭ ಹಾರೈಸೊಂದು ನೆಟೊಪ್ಪುನ ಮಾತ ಗಣ್ಯರು ಅಂಚೆನೆ ಮಾತ ಹಿರಿಯ ಕಲಾ ಹಿರಿಯ ಬೊಕ್ಕ ಕಿರಿಯ ಕಲಾವಿದರಿಗೆ ಗೌರವಪೂರ್ವಕವಾದ ವಂದಿಸ ಒಂದು ಈ ಒಂಜಿ ಕಾರ್ಯಕ್ರಮಕ್ಕೂ ಶುಭ ಕೋರೊಂದುಲ್ಲೆ.
ಬಹುಶಃ ನೆಟ್ ಮಸ್ತ್ ಜನ ಪಾತ್ರನ ಕ್ಲೂಲೇರ, ಅನುಭವದ ಕ್ಲೂಲೇರ, ಮಾತ್ರಡಲ ಕ್ಷಮೆನ್ ಯಾಚಿಸ ಒಂದುಲ್ಲ. ದಾಯಗಂದ ಕೇಂಡ ಪತ್ತರೆಗೆ ಸರಿಯಾದ ಸಿನಿಮಾ ಆರಂಭ ಆವಡು. ಅಂಚಾದ ನಿಕಲ್ನ ಪ್ರೀತಿದ ಅಮೂಲ್ಯದ ಸಮಯನ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಕೊಡ್ತಾರೆ. ನಾನೊಂಜಿ ಖುಷಿತ ವಿಚಾರ ದಾದಪ್ಪ ಅಂದ ಕೇಂಡ, ಇನಿತ ಈ ಲೇಸೆಡ್ ಬಹುಶಃ ಮಾತ ಕಲಾವಿದರ ನಕ್ಲೆನ್ ತೂವೊಂದುಲ್ಲ. ಪಿಲಿ ಪಂಜ ಒಂಜಿ ಬಾರಿ ಪೊರ್ಲ ಮಟ್ಟಡ್ ಇಂಚಿನ ಒಂಜಿ ಮಾತ ಕಲಾವಿದರ ನಕ್ಲೆಲ್ಲ ಒಟ್ಟು ಮಲ್ಪುನಂಚಿನ ಬೇಲೆಲಾ ಮಲ್ದನ ಪನ್ಪುನ ನಮ್ಮ ಮಾತೆರ್ಲ ಖುಷಿ ಪಡಪುನಂಚಿನ ವಿಚಾರ. ಐಕೋಸ್ ನಿಖಲ್ ಮಾತರೆಗ್ಲ ಉಡಲರ್ತಿದ ಸೊಲ್ಮೆಲೆನ್ ಒಂಜೇ ಪಾತ್ರೆಡ್ ಸಂಧಿಸ ಒಂದು ಸ್ಕ್ರೀನ್ ಮೂಜೆಟ್ಟೆ ನಮ್ಮ ಮಾತರೆಗ್ಲ ಸಿನಿಮಾ ತೂಪುನಂಚಿನ ಒಂಜಿ ಅವಕಾಶ ಉಂಡು. ನಿಖಲ್ ಮಾತೆರ್ಲ ಸಿನಿಮಾನ ತೂದು ಪೊರ್ಲ ಮಲ್ತು ಕೊರಡು ಪಂದ ನಿಕಲ್ನ ಭಿನ್ನಯ ಮಲ್ತುನುವೆ. ಮಾತರೆಗ್ಲ ಉಡಲರ್ತಿದ ಸೊಲ್ಮೆಲು.